ನಮಸ್ಕಾರ ರೀ. ಇವತ್ತು ನಾವು ಎಲ್ಲಿಗೆ ಹೋಗಿವಂದ್ರೆ ಬಿಗ್ ಬಾಸ್ನಲ್ಲಿ ವಿನ್ ಆದ್ನಲ್ರಿ ಹಾವೇರಿ ಹನುಮಂತ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ.
ಅವ್ರ ಊರಿಗೆ ಹೋಗಿ ನೋಡ್ರಿ. ನಾವು ಹಾಗೂ ನಮ್ಮ ಸ್ನೇಹಿತರು ಎಲ್ಲರೂ ಸೇರಿಕೊಂಡು ಬಿಗ್ ಬಾಸ್ ವಿನ್ ಆದಂಥ ಹನುಮಂತನನ್ನು ಭೇಟಿಯಾಗಲು ಇವತ್ತು ನಾವು ಹೋಗಿದ್ದೀವಿ ರೀ. ಇದು ಎಲ್ಲ ಅವ್ರ ಊರು ನೋಡ್ರಿ. ಇದು ಅವ್ರ ಊರು ಎಲ್ಲಿ ಬರುತ್ತಪ್ಪ ಅಂದರೆ ಹಾವೇರಿ ಡಿಸ್ಟಿಕ್ ಸವಣೂರು ತಾಲೂಕು ಚಿಲ್ಲೂರು ಬದ್ನಿ ತಾಂಡ ಅಂತ ಒಂದು ಸಣ್ಣ ಊರು ಇದು. ಇದು ಅಲ್ಲಿ ಬರುತ್ತೆ ಅವ್ರ ಊರು, ಸಣ್ಣ ಗ್ರಾಮ. ಇದು ಆರಾಧ್ಯ ದೇವರು ಅವರು ಪೂಜಿಸುವಂತಹ ಸೇವಾಲಾಲ್ ಮಹಾರಾಜರ ಅವ್ರ ಗುಡಿ ರೀ. ಇದೆಲ್ಲ ಅವ್ರ ಊರು ನೋಡ್ರಿ ಎಲ್ಲ.
ಹಾದಿ ಗೆಳತಿ ಅಣಕ ಮಾಡಿ ಒಲ್ಲೆನ ಬ್ಯಾಡ.
ಮನೆ ಎಲ್ಲ ನೋಡ್ಬೋದು. ಈಗ ಒಂದು ಸ್ವಲ್ಪ ಡೆವಲಪ್ಮೆಂಟ್ ಆಗೈತಿ ಇದು ಅವ್ರ ಊರು. ಮೊದ್ಲೇಕೆಲ್ಲ ಅವ ಸಿಂಗರ್ ಆಗಿಂದ ಒಂದು ಸ್ವಲ್ಪ ಊರು ಅವ್ರ ಊರು ಡೆವಲಪ್ ಆಗೈತೆ ಅಂತ ಹೇಳ್ಬೋದು. ಯಾಕಪ್ಪ ಅಂದ್ರೆ ಅಲ್ಲಿ ಜನಕ್ಕೆ ಕೇಳಿದ್ವಿ, ಮೊದ್ಲೇಕೆಲ್ಲ ಹೆಂಗಿತ್ತು ರೀ, ರೋಡೆಲ್ಲ ಸರಿ ಇದ್ದಿದ್ದಿಲ್ಲ, ಏನಿಲ್ಲ. ನಮ್ಮ ಹನುಮಂತ ಈಗ ಒಂದು ಸ್ವಲ್ಪ ಬೆಳ್ದಾನ, ಎಲ್ಲರೂ ಬಂದು ಇದು ಮಾಡ್ತಾರೆ, ನಮ್ಮನ್ನು ಗೌರವ ಕೊಡ್ತಾರೆ ಎಲ್ಲ. ಇಲ್ಲಿ ರೋಡೆಲ್ಲ ಚಲೋ ಮಾಡ್ಸ್ಯಾರ. ಇದು ಅವ್ರ ಊರು ನೋಡ್ರಿ, ಇದು ಅವ್ರ ಊರು, ಇದು ಅವ್ರ ಮನೆ ನೋಡ್ರಿ. ನಾವು ಹಾಗೂ ನಮ್ಮ ಸ್ನೇಹಿತರ ಭೇಟಿ ಆಗಕ್ಕೆ ಹೋಗಿದ್ವಿ. ಅವರು ನಿನ್ನೆ ಒಂದು ಫಂಕ್ಷನ್ ಇತ್ತಂತ್ರಿ, ಅಲ್ಲಿ ಹೋಗಿದ್ದರು. ಅಚಾನಕವಾಗಿ ಅವ್ರನ್ನ ಭೇಟಿ ಆಗಲು ಆಗಲಿಲ್ಲ ನಮಗೂ. ಇದು ಅವ್ರ ಅವ್ವರನ್ನು ಭೇಟಿ ಆದ್ವಿ. ಅವ್ರ ಅವ್ವರು ಅವ್ರ ಅಪ್ಪಾರು ಏನೋ ಕುರಿ ಕಾಯಕ್ಕೆ ಹೋಗಿದ್ರಂತ್ರಿ. ಕುರಿ ಅವ್ರು ಸಾಕಿರ್ತಾರಲ್ರಿ, ಎಲ್ಲ ವಿಡಿಯೋದಾಗ ನೋಡಿರ್ಬೇಕು ನೀವು. ಅವ್ರು ಕುರಿ ಸಾಕ್ತಾರಲ್ಲ, ಅವ್ರು ಕುರಿ ಕಾಯಕ್ಕೆ ಹೋಗಿದ್ರು. ಅವ್ರ ಅವ್ವರು ಇದ್ದರು, ಅವರು ಭೇಟಿ ಆದ್ವಿ. ಹಂಗೆ ನೀರು ಕೇಳಿದ್ರು, ನೀರು ಕೇಳಿದ್ವಿ, ನೀರು ಕೊಟ್ಟರು, ಕುಡಿದ್ವಿ. ಹಂಗೆ ಚಹಾ ಕುಡಿ ಬಾ ಅಂತ ಹೇಳಿದರೆ ಯಾರೂ ಈ ಥರ ಹೇಳಂಗಿಲ್ಲ ರೀ. ನಮ್ಮ ಉತ್ತರ ಕರ್ನಾಟಕ ಮಂದಿ ಮನೆಗೆ ಬಂದವ್ರಿಗೆ ಊಟ ಉಣ್ರಿಯಪ್ಪ ಅಂತ ಕೇಳೋ ಪದ್ಧತಿ ಇರುತ್ತೆ ನಮ್ಮ ಉತ್ತರ ಕರ್ನಾಟಕ ಜನತೆಯಾಗ. ಹಂಗೆ ನೀರು ಕುಡಿದು ಕೆಟ್ಟ ಬಂದೀವಿ ನೋಡ್ರಿ. ಇದೆಲ್ಲ ಅವ್ರ ಊರು, ಎಲ್ಲಿ ನೋಡಿದ್ರು ಅವ್ನ ಪೋಸ್ಟರ್ ಹಾಕ್ಯಾರ ನೋಡ್ರಿ. ಅವ್ರ ಊರಾಗ ಎಲ್ಲ ತಲೆ ಅವ್ರ ಪೋಸ್ಟರ್ ಹಾಕ್ಯಾರ. ಇದು.